ಈ ವರ್ಷದ ಬಹು ನಿರೀಕ್ಷಿತ ಸಿನಿಮಾಗಳ ಸಾಲಿಗೆ ನಿಲ್ಲುವ ನಟ ಸಾರ್ವಭೌಮ ಮುಂದಿನ ತಿಂಗಳು ಬಿಡುಗಡೆಯಾಗುತ್ತಿದೆ. ಸದ್ಯ ಸೆನ್ಸಾರ್ ಪರೀಕ್ಷೆಯಲ್ಲಿ ಪುನೀತ್ ರಾಜ್ಕುಮಾರ್ ಅವರು ಪಾಸ್ ಆಗಿದ್ದಾರೆ. ನಟ ಸಾರ್ವಭೌಮ ಸಿನಿಮಾಗೆ ಯುಎ ಪ್ರಮಾಣ ಪತ್ರ ಸಿಕ್ಕಿದೆ. ಯಾವುದೇ ಕಟ್ ಮತ್ತು ಮ್ಯೂಟ್ ಇಲ್ಲದೆ ಸಿನಿಮಾ ಸೆನ್ಸಾರ್ ಅಧಿಕಾರಿಗಳ ಮನ ಗೆದ್ದಿದೆ. ಸಿನಿಮಾದ ಅವಧಿ ನೂರ ಐವತ್ತ ಐದು ನಿಮಿಷ, ಅಂದರೆ ಎರಡು ಗಂಟೆ ಮೂವತ್ತ ಐದು ನಿಮಿಷ ಇದೆ. ನಟ ಸಾರ್ವಭೌಮ ಪಕ್ಕಾ ಫ್ಯಾಮಿಲಿ ಹಾಗೂ ಆಕ್ಷನ್ ಸಿನಿಮಾವಾಗಿದೆ. ಸಿನಿಮಾದ ಆಡಿಯೋ ಈಗಾಗಲೇ ರಿಲೀಸ್ ಆಗಿದ್ದು ಹಾಡುಗಳಿಗೆ ಒಳ್ಳೆಯ ಪ್ರತಿಕ್ರಿಯೆ ಸಿಕ್ಕಿದೆ. ಡ್ಯಾನ್ಸ್ ವಿತ್ ಅಪ್ಪು ಹಾಗೂ ಓಪನ್ the battle ಹಾಡುಗಳು ಎಲ್ಲರನ್ನ ಕುಣಿಯುವಂತೆ ಮಾಡಿವೆ. ನಿನ್ನೆ ಚಿತ್ರದ ಯಾರೋ ನೀನು ಹಾಡಿನ ಲಿರಿಕಲ್ ವಿಡಿಯೋ ಬಿಡುಗಡೆಯಾಗಿದೆ. ಅಂದಹಾಗೆ ಸಿನಿಮಾ ಫೆಬ್ರವರಿ ಏಳರಂದು ಬಿಡುಗಡೆಯಾಗುತ್ತಿದೆ. ಈ ಮೂಲಕ ಈ ವರ್ಷ ರಿಲೀಸ್ ಆದ ಮೊದಲ ಬಿಗ್ ಸಿನಿಮಾ ಇದಾಗುತ್ತಿದೆ. pawan wadeyar ಸಿನಿಮಾದ ನಿರ್ದೇಶನ ಮಾಡಿದ್ದಾರೆ. ರಾಕ್ಲೈನ್ ವೆಂಕಟೇಶ್ ಅದ್ದೂರಿಯಾಗಿ ಚಿತ್ರವನ್ನ ನಿರ್ಮಿಸಿದ್ದಾರೆ. ರಚಿತಾ ರಾಮ್ ಹಾಗೂ ಅನುಪಮಾ ಪರಮೇಶ್ವರನ್ ಅಪ್ಪುಗೆ ಜೋಡಿಯಾಗಿದ್ದಾರೆ. ಡಿ ಇಮಾನ್ ಸಂಗೀತವನ್ನ ನೀಡಿದ್ದಾರೆ. ಒಟ್ಟಾರೆ Power Star Puneeth Rajkumar ಅವರು ಫ್ಯಾಮಿಲಿ ಆಡಿಯನ್ಸ್ ಮತ್ತು ಅವರ ಫ್ಯಾನ್ಸ್ಗಳನ್ನ ಮನದಲ್ಲಿಟ್ಟುಕೊಂಡು ಮಾಡಿರುವ ಚಿತ್ರಗಳ ಸಾಲಿಗೆ ನಟ ಸಾರ್ವಭೌಮ ಕೂಡ ಸೇರಲಿದೆ. ಸೆನ್ಸಾರ್ನಲ್ಲಿ ಯಾವುದೇ ಕಟ್ ಹಾಗೂ ಮ್ಯೂಟ್ ಇಲ್ಲದೆ ಸೆನ್ಸಾರ್ ಅಧಿಕಾರಿಗಳ ಮನಗೆದ್ದಿರುವುದು ಚಿತ್ರದ ಮತ್ತೊಂದು ವಿಶೇಷವಾಗಿದೆ. ಇದರೊಂದಿಗೆ Power Star Puneeth Rajkumar ಅಭಿನಯದ ನಟ ಸಾರ್ವಭೌಮ ಸಿನಿಮಾವನ್ನ ಯಾವುದೇ ಅಂಜಿಕೆ ಅಳುಕು ಇಲ್ಲದೆ ಎಲ್ಲಾ ವರ್ಗದ ಪ್ರೇಕ್ಷಕರು ಎಂಜಾಯ್ ಮಾಡಬಹುದು ಎನ್ನುವ ಸುಳಿವು ಈಗಾಗಲೇ ಸಿಕ್ಕಂತಾಗಿದೆ. ಇನ್ನು ಪವರ್ ಸ್ಟಾರ್ ಅಭಿನಯದ ಈ ಸಿನಿಮಾ ಹೇಗಿರಲಿದೆ, ಈ ಸಿನಿಮಾ ಪವರ್ ಸ್ಟಾರ್ ಅಭಿಮಾನಿಗಳನ್ನ ಹೇಗೆ ರಂಜಿಸಲಿದೆ ಎಂಬುದನ್ನ ಫೆಬ್ರವರಿ ಏಳರ ತನಕ ಕಾದು ನೋಡಲೇಬೇಕು.